Hi friends, welcome back ನೋಡ್ರಿ. ಟೈಮ್ ಬಂದ 9 ಗಂಟೆ ಆಗೈತಿ ಈಗ. ಕೆಲಸ ಎಲ್ಲ ಮುಗೀತ್ರಿ. ಈಗ ನಾಷ್ಟ ಮಾಡಕ್ಕಿಟ್ಟೆನಲ್ಲ, ಉಪ್ಪಿಟ್ಟು ಮಾಡಕ್ಕಿಟ್ಟೇನಿ. ಇದು ನಿನ್ನಿದ ಸ್ವಲ್ಪ ಉಸುಳಿ ಉಳ್ದಿತ್ತು ರೀ, ಕಡ್ಲಿ ಉಸುಳಿ ಮಾಡಿದ್ನಲ್ಲ ಅದು, ಅದನ್ನೊಂದು ಸ್ವಲ್ಪ ಕುದಿಯಾಕಿಟ್ಟೇನಿ. ಇನ್ನು ನಾಷ್ಟ ಮಾಡ್ಬೇಕು ಈಗ. ನಾಷ್ಟ ಮಾಡ್ಕ್ಯಾರ ಮತ್ತು ಆಮ್ಯಾಗ ದೇವ್ರ ನೈವೇದ್ಯ ಮಾಡ್ಬೇಕು. ಇವತ್ತು ಕುದ್ಸಿದ ಕಡುಬು ಮಾಡ್ಬೇಕಂತ ಇವತ್ತು. ಅದನ್ನ ಹೆಂಗೆ ಮಾಡೋದಂತ ಹೇಳ್ಕ್ಯಾರ ರೆಸಿಪಿ ಶೇರ್ ಮಾಡ್ತೇನೆ ರೀ ಆಮ್ಯಾಗ ನಿಮ್ಮ ಜೊತೆ. ನಾಷ್ಟ ರೆಡಿ ಆಯ್ತು ನೋಡ್ರಿ ಉಪ್ಪಿಟ್ಟು. ನಮ್ಗೆ ಉಪ್ಪಿಟ್ಟು ಬೇಸರ ಆಗಲ್ಲ ನೋಡ್ರಿ, ಒಬ್ಬೊಬ್ರಿಗೆ ಉಪ್ಪಿಟ್ಟು ಇಷ್ಟ ಇರಲ್ಲ ಅಂತ. ನಮ್ಮ ಕಡೆ ದಿನ ಮಾಡಿದ್ರೆ ಬೇಸರ ಆಗೋದಿಲ್ಲ. ಆದ್ರೆ ಅರ್ಜೆಂಟಿಗೆ ಆಗೋದು ಇದೆ ಅಲ್ರಿ. ಹಿಂಗಾಗಿ ನಾಷ್ಟ ಉಪ್ಪಿಟ್ಟು ಅಂದ್ರೆ ಇಷ್ಟ ನನ್ನ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಉಪ್ಪಿಟ್ಟು. ಅದಕ್ಕೆ ಉಪ್ಪಿಟ್ಟು ಮಾಡಿಬಿಟ್ಟೆನ್ ಮೆತ್ತಗೆ. ನಿನ್ನೆನೂ ಉಪವಾಸ ಇದ್ದ ಹೊಟ್ಟೆಲ್ಲ ಇದಾಗಿರ್ತೈತಲ್ರಿ, ಹಿಂಗಾಗಿ ಅವಲಕ್ಕಿದು ಇದಾಗೋದಿಲ್ಲ ಮತ್ತಂತ ಹೇಳಿ ಅದಕ್ಕೆ ಇದು ಉಪ್ಪಿಟ್ಟನ ಮಾಡಿಬಿಟ್ಟೇನಿ ರೀ. ನಾಷ್ಟ ಮಾಡ್ಬೇಕ್ರಿ ಇನ್ನು. ನಾಷ್ಟ ಮಾಡಿ ಮತ್ತು ಆಮೇಲೆ ಸಿಗ್ತೇನೆ ನೋಡಿರಿ. ಹಾಯ್ ಫ್ರೆಂಡ್ಸ್, welcome back ನೋಡಿರಿ. ಕೆಲಸ ಎಲ್ಲ ಮುಗಿಸಿ ನಾಷ್ಟಾನು ಮಾಡಿ ಈಗ ಫ್ರೆಶ್ ಅಪ್ ಆಗಿ ಬನ್ನಿ. ಮತ್ತು ಇನ್ನು ದೇವ್ರ ಪೂಜಾಕ ಅಡುಗೆದು ಮಾಡ್ಬೇಕು ನೋಡ್ರಿ. ಶುಕ್ರವಾರ ಇವತ್ತು, ಶುಕ್ರಗೌರಿನೂ ಸ್ಟಾರ್ಟ್. ಅದಕ್ಕೆ ಶುಕ್ರಗೌರಿ ಪೂಜೆ ಆತ, ಮತ್ತು ಹುತ್ತಪ್ಪಗನು ನೈವೇದ್ಯ ಮಾಡ್ಬೇಕು. ಇನ್ನು ಅಡುಗೆದು ಮಾಡ್ಕೊಂತ ಅತ್ತ ಶುಕ್ರಗೌರಿನೂ ಪೂಜೆ ಮಾಡ್ತೇನೆ ರೀ. ಮತ್ತು ಸಾರಿ ಉಟ್ಕೊಂಡೇನು ನೋಡ್ರಿ. ಇದು ನಮ್ಮ ಮನೆ ಓಪ್ನಿಂಗ್ ಅಂದ ಸಾಡಿ. ನಮ್ಮ ಈಚೆ ಕಡೆ ನಮ್ಮ ಕಾಕ ಅದು ಇರ್ತಾರಲ್ಲ, ನಮ್ಮ ಚಿಗವ್ ತಂದಿದ್ಲಿ ನನ್ನ ಸಾಡಿ ಉಟ್ಕೊಂಡ್ರಿಕಿಲ್ಲ. ಇದನ್ನು ಜಾಸ್ತಿ ಪಿಕೋ ಹಾಕ್ಯಾನ ಇಟ್ಟಿದ್ನ ಹಂಗೆ. ಅವನ್ನೆಲ್ಲ ಬೇಕಾದದ್ದು ಅಷ್ಟು ತಗೊಂಡ್ಕಾರ ಪಿಕೋ ಹಾಕಿಟ್ಟಿದ್ದೀನಿ ರೀ ಅವನ್ನ ಮನೆ ಓಪ್ನಿಂಗ್ದಾಗ ಆದ್ಮೇಲೆ, ಮನೆ ಓಪ್ನಿಂಗ್ ಆದ್ಮ್ಯಾಗ. ಮತ್ತು ಅವಾಗ ಉಟ್ಕೊಂಡಾಕ ಆಗಿರ್ಕಿಲ್ರಿ ಆಗಿಂದ ಏಪ್ರಿಲ್ದಾಗಿಂದ. ಮತ್ತು ಈಗ ಹಬ್ಬದಾಗ ಒಂದೊಂದು ಉಟ್ಕೊಂಡ್ರೆ ಆತು ಹಂಗಾರೆ ಹೊಸದು ಅಂಥೇಳಿ ಉಟ್ಕೊಂಡೆ ನೋಡ್ರಿ. ಈ ಥರ ಬ್ಲೌಸ್ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ, ನಾನು ಹೊಲ್ಕೋತೇನೆ ರೀ ಬ್ಲೌಸ್. ಬ್ಲೌಸ್ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ ರೀ. ಅದಕ್ಕೆ ಇದು ಗ್ರೇ ಗ್ರೇ ಒಂದು ಸ್ವಲ್ಪ ಶೇಡ್ ಬರ್ತದೆ ಅಂತ ಹೇಳ್ಕ್ಯಾರ ಇದನ್ನ ಉಟ್ಕೊಂಡೆ ನೋಡಿ, ಬ್ಲೌಸ್ ಹಾಕೊಂಡು. ಇಲ್ಲಿ ನಮ್ಮ ಓನ್ಯಾಗ ಜೋಕಾಲಿ ಕಟ್ಟಿದ್ರಿ, ಅದನ್ನ ನೋಡ್ಕ್ಯಾರ ಉತ್ಸವ ನನಗೂ ಜೋಕಾಲಿ ಬೇಕು ಜೋಕಾಲಿ ಬೇಕಂತೇಳಿ ಅಳಾಕತ್ತ. ಇಲ್ಲಾಂದ್ರೆ ಜೋಕಾಲಿ ಕಟ್ಟಿರ್ಕಿಲ್ರಿ ನಾವು. ಮತ್ತು ಇವ ಬೇರೆ ಹುಡುಗರೆಲ್ಲ ಆಡೋದು ನೋಡ್ಕ್ಯಾರ ಜೋಕಾಲಿ ಬೇಕನ್ನಂತಲೇ ಮತ್ತೆ ಕಟ್ಕೊಟ್ಟೈತೆ ನೋಡ್ರಿ. ಖುಷಿಯಾಗಿದಾನ, ಆಟ ಆಡಕತ್ತಾನ. ಫುಲ್ ಡೇ ಜೋಕಾಲಿ ಒಳಗನ ಆಡಿದಾನ ಇವತ್ತು. ಕೆಳಗೆ ಬಂದು ಇಲ್ಲಿ ಊಟನೂ ಸದೇ ಅದ್ರಾಗ ಜೋಕಾಲಿಯಾಗನ ಕುಂತು ಮಾಡಿದಾನ ರೀ ಇವತ್ತು. ಅಷ್ಟು ಖುಷಿ ಆಗ್ಬಿಟ್ಟಿತ್ತು ನೋಡ್ರಿ ಅವಂಗ. ಇದು ನೋಡ್ರಿ ಕೊಬ್ಬರಿ, ಇದು ಕೊಬ್ಬರಿ ತರದ್ಕಾರ ಇದಕ್ಕೆ ಬೆಲ್ಲ ಹಿಂಗೆ ಸಣ್ಣಗೆ ತರದ ಇದಕ್ಕೆ ಮಿಕ್ಸ್ ಮಾಡೈತ್ರಿ. ಮತ್ತು ಇದನ್ನು ಹಾಕೈತಿ ಇದಕ್ಕೆ ಏಲಕ್ಕಿ, ಲವಂಗ, ಶುಂಠಿ, ಒಣ ಶುಂಠಿ ಇರ್ತೈತಲ್ರಿ, ಅದನ್ನು ಜಜ್ಜಿ ಪುಡಿ ಮಾಡಿ ಮಿಕ್ಸ್ ಮಾಡೈತಿ. ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ ಇದನ್ನು ಚಂದಾಗೆ ಬೆಲ್ಲ ಎಲ್ಲ ಇದಾಗುವಂಗೆ. ಮತ್ತು ಚಪಾತಿ ಹಿಟ್ಟನ್ನು ಹಿಂಗೆ ನಾದ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಷ್ಟಿಷ್ಟ ಲಟ್ಸೈತಿ ನೋಡ್ರಿ. ಇಷ್ಟಿಷ್ಟು ಲಟ್ಟಿಸಿ ಅವಕ್ಕೆ ತುಂಬಿ ಅವನ್ನ ಕರಿಯೋಂಗಿಲ್ಲ ರೀ ಕಡಬು ಕುದ್ಸೋದು, ಇವನ್ನ ಕುದ್ಸೋದು. ಇದು ಶುಂಠಿ ಜಜ್ಜಿದ್ದು ಇದು ಪುಡಿ ಬಿದ್ದೈತೆ ನೋಡ್ರಿ, ಅದ್ರ ಮ್ಯಾಗಿನ ಪೌಡ್ರ್ ಇರ್ತೈತಲ್ಲ ಅದು. ಮತ್ತು ಇವಕ್ಕೆ ಹಾಕಿ ಇದನ್ನು ಪುಡಿ ಇರ್ತೈತಲ್ಲ ಇದನ್ನು ಹತ್ರ ತುಂಬಿ ಅವನ್ನ ಕುದಿಸ್ಬೇಕು ರೀ. ಉಗದ ಮ್ಯಾಗನ ಸ್ಟೀಮ್ ಮಾಡ್ಬೇಕು ಅವನ್ನ.
ಅದು ಈಗ ಮಾಡಾಕತ್ತೇವೆ ನೋಡ್ರಿ. ಈಗ ನಾ ಎಷ್ಟು ಎಲೆ ರೆಡಿ ಮಾಡಿದ್ನಿ, ಮಮ್ಮಿ ಇದನ್ನೆಲ್ಲ ಇದನ್ನು ಕೊಬ್ಬರಿದು ಥರದ ಇದಕ್ಕೆ ಬೆಲ್ಲ ಅದೆಲ್ಲ ಹಾಕಿ ರೆಡಿ ಮಾಡಿರು. ಇನ್ನು ಎಷ್ಟು ಹಿಟ್ಟು ಐತಿದ ಲಟ್ಸೋದ. ಮತ್ತು ಮಮ್ಮಿ ಈಗ ತುಂಬ್ತಾರೆ ರೀ. ಆಮ್ಯಾಗ ಸ್ವಲ್ಪ ಆಗಂತ್ಲೆ ಅವನ್ನ ಉಗದ್ಮ್ಯಾಗ ಬೇಯಿಸ್ತೇವೆ ನೋಡ್ರಿ. ಹಿಂಗೆ ರೆಡಿ ಆದ್ದು ನೋಡ್ರಿ ಕುದಿಸಿದ್ದು ಕಡಬ. ಸ್ಟೀಮ್ ಮ್ಯಾಗ ಮಾಡಿದ್ದು ರೀ ಮಮ್ಮಿ. ಹಿಂಗೆ ಬರ್ತಾವೆ ನೋಡ್ರಿ. ಮತ್ತು ಹೇಳಿದ್ನೆಲ್ಲ ರೀ, ಶುಕ್ರಗೌರಿ ಪೂಜಾನೂ ಐತಿ ಇವತ್ತಂತೇಳಿ. ಗೌರಿ ಕುಂಡ್ರಿಸಿ, ಅಂದ್ರೆ ಕಳಸ ಕುಂಡ್ರಿಸಿ ಪೂಜಾನೂ ಮಾಡಿದ್ದೇನೆ ನೋಡ್ರಿ. ಅದನ್ನ ಸ್ವಲ್ಪ ಶೇರ್ ಮಾಡಿದ್ನಿ. ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದು 2:30 ಆತ್ರಿ. ಪೂಜಾ ನೈವೇದ್ಯ ಎಲ್ಲ ಆತು, ಊಟನೂ ಮಾಡಿದ್ವು ನಾವು. ಸ್ವಲ್ಪ ನಿನ್ನಿಂದ ಉಪವಾಸ ಇದ್ವಲ್ರಿ, ಹಿಂಗಾಗಿ ಒಂದು ಸ್ವಲ್ಪ ಸುಸ್ತು ಅನ್ಸಕತ್ತೈತಿ. ಊಟದ ಎಲ್ಲ ಆತು, ಈಗ ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡ್ತೀವಿ ರೀ. ಮತ್ತು ಆಮ್ಯಾಗ ಸಿಗ್ತೇವೆ ನೋಡ್ರಿ. ನೀವೇನ ಪಂಚಮಿಗೆ ನಿಮ್ಮ ಸೈಡ್ ಏನೋ ಸ್ಪೆಷಲ್ ರೀ ನೈವೇದ್ಯದು ಅಂತ ಹೇಳ್ಕ್ಯಾರ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸೈಡ್ ಇವತ್ತು ಕುದ್ಸಿದ ಕಡಬನ ನೋಡ್ರಿ, ಕುದ್ಸಿದ ಕಡಬ ಅಂತಾರೆ ಅವಕ್ಕೆ. ಕೊಬ್ಬರಿ ಹಾಕಿ ಕುದಿಸಿ ಮಾಡಿರ್ತಾರಲ್ಲ, ಕುದ್ಸಿದ ಕಡಬಿಗೆ ನೈವೇದ್ಯ ಇವತ್ತು. ಮತ್ತು ಅವನ್ನ ಮಾಡಿದ್ದು ರೀ ನಾವು, ಮಾಡಿ ಊಟ ಮಾಡಿದ್ವು. ಚಲೋ ಆಗಿದ್ದು ರೀ, ಮಮ್ಮಿ ಚಲೋ ಮಾಡಿದ್ರು. ಊಟನೂ ಆತು ನಮ್ಮದು ಈಗ. ಮತ್ತು ಆಮ್ಯಾಗ ಸಿಗ್ತೇನೆ ರೀ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಉತ್ಸವನ ಹೋಮ್ವರ್ಕನ್ನು ಮಾಡಿಸಿ ನೋಡ್ರಿ. ಭಾಳ ಹೊತ್ತು ಕಾಡಿಸ್ತಾನೆ ರೀ, ಬರ್ಯಾಕೆ ಬರಿತಾನೆ ಖರೆ, ಭಾಳ ಹೊತ್ತು ಕಾಡಿಸ್ತಾನೆ, ಕುಂತು ಬಿಡ್ತಾನೆ ಆ ಕಡೆ ಈ ಕಡೆ ನೋಡ್ಕೊತ. ಕಾಡಿಸಿ ಕಾಡಿಸಿ ಭಾಳ ಹೊತ್ತಿಗೆ ಹೋಮ್ವರ್ಕ್ ಮಾಡಿ ಮುಗಿಸ್ದೆ. ಮತ್ತು ಅದನ್ನ ತೋರ್ಸಾತಿದ್ ನೋಡ್ರಿ, ಈ ಬುಕ್ಕೆನ ಆ ಬುಕ್ಕೆನ ಯಾವ್ದು ಬರ್ದೇನೆ ಈಗ ತೋರ್ಸಾಕಂತ ಹೇಳಿ ಕನ್ಫ್ಯೂಸ್ ಆಗಕತ್ತಿದ್ದ. ಮತ್ತು ಬೇರೆ ಬುಕ್ನಾಗ ಬರ್ದಿದ್ರೆ ಅವ ಅದನ್ನ ತೋರ್ಸಾಕತ್ತಿದ್ನ ಅವಾಗ.
ಏನೋ ಇಲ್ಲ ಇಲ್ಲಿ.
ಓನ್ಲಿ.
ಹ್ಞೂ, ಇಲ್ಲಿ ಏನೋ ಇರ್ರಿ. ಇದು ಎರೇಸರ್ ರೀ. ನೋಡಿ ಹೆಂಗ ಹೊರಗೆ ಬರತ್ತದ್ರಿ. ನೋಡಿ ಬೆಂಡು ಹಾಕತ್ರಿ ಇದ್ರಿ. ಆಗ್ಲೇ ತರ್ಸಿನಲ್ಲ.
ತೋರ್ಸ್ ಬಾ, ಹಲ್ ಹಲ್ ತೋರ್ಸ್ ಬಾ.
ಹುಳುಕಾಗಿದಾವ್ರಿ.
ನನಗೆ.
ಯಾರು ಜಾಸ್ತಿ ಚಾಕ್ಲೇಟ್ ತಿನ್ಬಾರ್ರಿ, ಅವರು ಹಲ್ಲು ಅವ್ರೂ ಹಲ್ಲು ಹುಳ್ಕಾಕವ್ರಿ.
ಹೌದೇನಾ? ನೀನು ಹಂಗಾಗವನ ಅದಕ್ಕೆ ತಿಂದ ತಿಂದ. ತಿನ್ಬಾರ್ದಲ್ಲ ಚಾಕ್ಲೇಟ್ಸ.
ನಾ ಎಲ್ಲ ಪೂರಾ ಹೋಮ್ವರ್ಕ್ ಮಾಡೀನ್ರಿ.
ಗುಡ್ ಬಾಯ್ ಆಗಿದಿ.
ನಿನ್ನ ನನ್ನ ಹ್ಯಾಪಿ ಬರ್ತಡೇ ಐತ್ರಿ, ಅದಕ್ಕೆ ಮಮ್ಮಿ ವಿಡಿಯೋ ಮಾಡಿ ಕಳ್ಸಿದಲ್ರಿ.
ಯಾರಿಗೆ?
ತಮ್ನೇಲ್ ಹಾಕಿದಲ್ರಿ. ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡ್ರಿ.
ಅವ್ವ ದೇವ, ಹಾಂ.
ಸಬ್ಸ್ಕ್ರೈಬ್ ಮಾಡ್ರಿ.
ಏನು ಮಾಡ್ಬೇಕು?
ಸಬ್ಸ್ಕ್ರೈಬ್ ಮಾಡ್ರಿ, ಆಮ್ಯಾಗ ಲೈಕ್ ಮಾಡ್ರಿ.
ನೀವು ಇಷ್ಟಾಗಿ ಗುಡ್ ಬಾಯ್ ಆಗಿರಿ ಇವತ್ತ?
ಯಾಕಂದ್ರೆ ನಾಳೆ ಎಕ್ಸಾಮ್ ಐತ್ರಿ.
ಅದ ಗುಡ್ ಬಾಯ್ ಆಗ್ಯಾನ.
ಪೂರಾ ಹೋಮ್ವರ್ಕ್ ಮಾಡ್ಕೊಂಡನ್ರಿ.
ಹ್ಞೂ, ಎಕ್ಸಾಮ್ಗೆ ರೆಡಿ ಆಗಿದೆಯಾ? ಹಾಂ, ರೆಡಿ.
ಇದು ಒಂದ ಅಲ್ರಿ, ಒಂದ್ ಪೂರಾ ಬ್ಯಾಗ್ ಐತ್ರಿ.
ಮಾಡಿದೆ ನೋಡಿ, ಮಾತಾಡ. ಏನೇನು ಮಾತಾಡಿದಾನ ನೋಡ್ರಿ. ಸಪೋರ್ಟ್ ಮಾಡ್ರಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಸರ್ಪ್ರೈಸ್ ಮಾಡಬೇಕು. ಹ್ಞೂ, ಸರ್ಪ್ರೈಸ್ ಮಾಡ್ರಿ.
ಮಾಡ್ರಿ.
ವಿಶ್ ಮಾಡ್ರಿ. ಎದಕ್ಕೆ?
Happy birthday.
Happy ಬರ್ಡೇಗೆ ವಿಶ್ ಮಾಡ್ರಿ ಉತ್ಸವಗ. ಮತ್ತು
ವೈರಲ್ ಮಾಡಿಸ್ರಿ ಅಂತ.
ವಿಡಿಯೋ ವೈರಲ್ ಮಾಡಿಸ್ರಿ ನಮ್ಮೂನು. ಹಾಂ.
ಎಲ್ಲ ಕಡೆ ಶೇರ್ ಮಾಡ್ರಿ.
ಎಲ್ಲ ಕಡೆ ಶೇರ್ ಮಾಡ್ರಿ ಎಲ್ಲರಿಗೂ.
ಧನ್ಯವಾದ.
ಧನ್ಯವಾದ ರೀ.
ನಾನು ಮಾತು ಹ್ಯಾಂಗ ಅನಿಸಿದ್ರಿ? ಚಂದ ಅನಿಸಿದ್ರಿ.
ಬಾ, ಮತ್ತೆ ಹೇಳ ಬಾ.
कलर के पैकेट में एक खिलौना आया है, जिसको भी ये फ्री में चाहिए, वो वीडियो को लेकर आज चैनल को सब्सक्राइब करें। इसको इस तरह के फेंके तो ये बहुत अच्छी, बहुत तेज निकलता है।
कहाँ?
तेज कहीं टकरा कर
हाँ, टकरा कर।
इस तरह फेंका तो फूल चार से इस तरह हवा में उड़ता है।
उड़कर।
उड़कर किसी से भी टकरा कर पीस है नीचे आ जाता है।
<laughs> ತಿರ್ಗಾ ಬರ್ತದ. ಸಾಕ್ ಬಿಡೇನಪ್ಪಾಜಿ.
ನೋಡಿ, ಎರಡು ಸ್ಪೀಡ್ ಹೋಗತ್ತದ.
ಹಾಂ ಹಾಂ ಸಾಕ್ ಬಿಡಿ ಚಿಂಕು.
दिक्का।
ಬಾಯ್, ಗುಡ್ ನೈಟ್ ಬಿಡಿ.
ये हाथ में इस तरह करने पे कितना जोर जोर है घूमता है।
ಸಾಕೇನ?
हमारे वीडियो को लेकर आपको धन्यवाद।
ಹಾಯ್ ಫ್ರೆಂಡ್ಸ್, welcome back. ನೋಡ್ರಿ, ಇಷ್ಟ ತನಕ ಉತ್ಸವನ ಮಾತು ಕೇಳಿರಿ ನೀವು. ಒಂದು ಸ್ವಲ್ಪ ಮಾತಾಡಕತ್ತಿದ್ದ, ಅವ್ಗೆ ಏನು ಜೋಶ್ ಬಂದಿತ್ತೇನೆ ಇವತ್ತು. ನಾ ಮಾತಾಡಕತ್ತಾನ ಹಂಗೆ ನಾನ್ ಸ್ಟಾಪ್ ಬಂದು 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 ಮತ್ತು ಕ್ಯಾಮ್ರಾ ಆನ್ ಮಾಡು ಅಂತ ಹೇಳ್ಕ್ಯಾರ ಮಾತಾಡಕತ್ತಾನ ರೀ. ಮತ್ತು ಟೈಮ್ ಬಂದು
ನನ್ನ ಮಾತು ಹೆಂಗ
ನೋಡ್ರಿ,
ನನ್ನ ಮಾತು ಹೆಂಗ ಅನ್ಸಿದ್ದು ರೀ?
<laughs> ಹಂಗ ನಾನ್ ಸ್ಟಾಪ್ ಮಾತಾಡತ್ತಾನ್ರಿ. ಮತ್ತು ಈಗೂ ಬಂದು ನೋಡ್ರಿ ಅಡ್ಡ.
ಹ್ಯಾಪಿ ಬರ್ತ್ಡೇ ಗಿಫ್ಟ್ ಹೆಂಗ್ ಚಲೋ ಅನ್ಸಿದ್ದು ರೀ?
ನಿನಗೆ ಹೆಂಗೆ ಅನಿಸ್ತು ಹೇಳ.
ನಂಗೆ ಭಾಳ ಚಂದ ಅನ್ಸ್ತ್ರಿ. ನಿಮಗ್ ಹೆಂಗ ಅನ್ಸ್ತ್ರಿ ನೋಡಿದ್ರಿ?
ಹಾಂ ಹಾಂ ಅವರು ಹೇಳ್ತಾರ. ಗಪ್ಪಿನ ಮತ್ತೆ ಮಾತಾಡ್ಬೇಕು ಏನ. ಮತ್ತು ಇಷ್ಟ ಇದ ನೋಡ್ರಿ ಇವತ್ತಿನ ಬ್ಲಾಗ್. ಇನ್ನು ನಾವು ಏನಾರ ಊಟ ಮಾಡ್ಬೇಕು ನೋಡ್ರಿ. ಒಂದು ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಇನ್ನು ವಿಡಿಯೋ ಎಡಿಟ್ ಮಾಡ್ಬೇಕ್ರಿ ನಾನು. ಮಾಡ್ಕ್ಯಾರ ಮಕ್ಕೋತೇನೆ ರೀ. ಟೈಮ್ ಬಂದು ಲೇಟ್ ಆಗೈತೆ ಆಗ್ಲೇನ. ಇವನ್ ಹೋಮ್ವರ್ಕ್ ಇನ್ನು ಇದನ್ನು ಮಾಡ್ಲಿಕ್ಕಿಲ್ಲ ಇವತ್ತು.
ಫಿನಿಶ್ ಮಾಡೀನ್ರಿ.
ಈಗ ಮಾಡಿದಿ. ಜೋಕಾಲಿ ಆಡೋದ್ರಾಗ ಬ್ಯುಸಿ ಆಗಿದ್ದಿ ಇವತ್ತು. ಅದಕ್ಕೆ ಮತ್ತೆ ಇಷ್ಟ ತನಕ ಕುಂತು ಹೋಮ್ವರ್ಕ್ ಮಾಡಿಸಿದ್ನಿ ರೀ ಅವಂದ. ಮತ್ತು
ಅದಕ್ಕ ಬುಕ್ ತೋರ್ಸಿನ್ರಿ.
ಮತ್ತೆ ಸಿಗೋಣ ನೋಡ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಇಷ್ಟ ತನಕ ತಮ್ಮ ಸಮಯ ಯಾರು ಕೊಟ್ಟು ವಿಡಿಯೋ ನೋಡಿದ್ದೀರಿ, ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತು
ಯಾರು ವಿಡಿಯೋ ಚಂದ ಅನಿಸ್ತು?
ಹಾಂ, ಅದನ್ನು ಹೇಳ್ರಿ. ಯಾರ ವಿಡಿಯೋ ಚಂದ ಅನಿಸ್ತಾ, ಉತ್ಸವ ಚಂದ ಅನಿಸ್ತಾ, ನಂದು ಚಂದ ಅನಿಸ್ತಾ ವಿಡಿಯೋ ಅಂತ ಹೇಳ್ಕ್ಯಾರ, ಅದನ್ನ ಹೇಳ್ರಿ. ಅವ್ನ ಮಾತು ಹೆಂಗೆ ಇಷ್ಟ ಅದು ಏನೋ ಅದನ್ನ ಹೇಳ್ಬೇಕಂತ ನೋಡ್ರಿ. ಅವ ಹೇಳಿದಾನು, ತನ್ನ ಮಾತು ಇಷ್ಟ ಆತನ ಹೇಳ್ರಿ ಅಂತ ಹೇಳ್ಕ್ಯಾರ. ಮತ್ತೆ ಸಿಗೊಂಡ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್. ಬಾ, ಬಾಯ್ ಮಾಡುವ ಮತ್ತೆ.
Bye. Good night. See you. मैं एक वीडियो बनाऊंगा। आप सबको धन्यवाद। लेकिन आज तो फिर से वीडियो नहीं बनाएंगे, लेकिन कल फिर से, लेकिन कल आज स्कूल से जल्दी आके फिर से वीडियो बनाएंगे और जल्दी होमवर्क भी करेंगे और उसके बाद पूरा सुबह ही रहेगा और हम फिर से हमें लेट नहीं होएगा। होगा। और हम वीडियो बनाएंगे। उसके बाद आपको अच्छा महसूस होगा। आप सब बाहर जाके थोड़ी देर खेल भी सकते हो, वही फोन को बंद करके। यार,
<laughs>
मेरे बच्चे के बाल कैसे लगे?
मेरे बच्चे के बात कैसे लगे आपको बताओ, जरूर बताना, भूलना नहीं।
कल बताना, आज नहीं बने।
हाँ, कल बताओ, आज नहीं। आज
अब खाना खा के सोने का टाइम हो गया।
अब खाना खा के सोने का टाइम है। मोबाइल कोई ना देखे इस टाइम पर, मोबाइल को रेस्ट दो।
अब लेकिन आप ये नहीं करने पे आपके आंखें लाल हो जाएंगी।
हाँ, हाँ। आप कभी मोबाइल नहीं देखते हो? हाँ? आप कभी मोबाइल नहीं देखते?
नहीं।
इधर आओ, इधर आओ, सच बताओ।
सच।
सच, कितना परसेंट सच बताओ?
पूरा परसेंट।
पूरा परसेंट।
100%।
<laughs> 16,000 ಅಂತ ನೋಡ್ರಿ.
16,000%।
ಇಷ್ಟ್ಯಾಕೆ ಮಾತಾಡತ್ತೀನಿ ಇವತ್ತ?
ನಂಗೂ ಇನ್ನೂ ಮಾಡುವಂಗಾಗಿತ್ತು.
ಆಗೇತನ? ಮತ್ ನೀನು ಒಂದ್ ಚಾನಲ್ ಮಾಡ್ಬಿಡಂಗಾರ.
ಹಾ.
ಬಚ್ಚಾ ಪಾರ್ಟಿ ಅಂತೆ. ಹಾ, ಮಾಡ್ತಿ?
ಬಚ್ಚಾ ಪಾರ್ಟಿ.
ಸಬ್ಸ್ಕ್ರೈಬ್ ಮಾಡ್ರಿ ಅಂತ.
ಬಚ್ಚಾ ಪಾರ್ಟಿ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಉತ್ಸವನ್ ಮಾತು ಕೇಳಿದ್ರಲ್ಲ, ಹೆಂಗೆ ಮಾತಾಡಿದಾನ ಇವತ್ತು. ಇವತ್ತು ಯಾಕೆನೋ ಫುಲ್ ಜೋಶ್ ಒಳಗೆ ಮಾತಾಡಕತ್ತಿದ್ದ. ಬ್ಯಾಡಪ್ಪ ಸಾಕೇನಂತಂದ್ರೂ ಕ್ಯಾಮ್ರಾ ಮುಂದೆ ಮುಂದೆ ಬಂದು ಮಾತಾಡಕತ್ತಿದ್ ನೋಡ್ರಿ. ನಾನು ಮತ್ತೆ ಇರಲಿ ಅಂತೇಳಿ ಆ್ಯಡ್ ಮಾಡಿದ್ನಿ, ಸ್ವಲ್ಪ ಮಾತಾಡಿತ್ತಲ್ಲ ಅದು ಪಾಪ ಅದಕ್ಕೂ ಇದಾಗಬಾರ್ದು ಅಂತೇಳಿ. ಯಾಕೆನೋ ಫುಲ್ ಮಾತಾಡಕತ್ತಿದ್ರಿ ಇವತ್ತು, ಖುಷಿಯಾಗಿದ್ದ. ಇನ್ನು ತನಕ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಗೆ ಯಾವ ಥರ ಅನಿಸ್ತು ವಿಡಿಯೋ ಅಂತ ಹೇಳ್ಕ್ಯಾರ. ನಿಮ್ಮ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ನಮಗೆ ಭಾಳ ಒಂದು ಎನ್ಕರೇಜ್ಮೆಂಟ್ ಇದ್ದಂಗೆ ನೋಡ್ರಿ. ಹೊಸ ಯೂಟ್ಯೂಬರ್ಸ್ಗೆ ನಾ ಹೊಸದಂತೇನಲ್ಲ, ಎಲ್ಲ ಯೂಟ್ಯೂಬರ್ಸ್ಗೂ ಅದೊಂದು ಇದ ಇದ್ದಂಗೆ ಇರ್ತೈತೆ ನೋಡ್ರಿ. ಅದಕ್ಕೆ ಮತ್ತು ನಿಮ್ಮ ಪ್ರತಿ ವಿಡಿಯೋದಾಗನು ಕೇಳ್ಕೋದ, ಲೈಕ್, ಶೇರ್, ಕಮೆಂಟ್ ಮಾಡಿರಿ ಅಂತ ಹೇಳ್ಕ್ಯಾರ. ಮತ್ತು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ ವಿಡಿಯೋ. ಮತ್ತು ಇಷ್ಟ ತನಕ ಯಾರು ತಮ್ಮ ಸಮಯ ಕೊಟ್ಟು ನೋಡಿದಿರಿ, ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಮತ್ತು ಸಿಗೊಂಡ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.